ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಶ್ರೀತಾ ವ್ಲಾಗ್ಸ್ ಚಾನಲ್ಗೆ ಸ್ವಾಗತ. ನಾನು ಸ್ಮಿತಾ. ಹೊರನಾಡಿಂದ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನದಿಂದ ದರ್ಶನ ಮುಗಿದ ಕುಕ್ಕೆಗೆ ಬಂದ್ವಿ. ಕುಕ್ಕೆನಲ್ಲಿ ಬರೋದು ಲೇಟ್ ಆಯಿತು. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಏಳು ಗಂಟೆಗೆಲ್ಲ ಕ್ಲೋಸ್ ಆಗಿ ಕ್ಲೋಸ್ ಆಗುತ್ತೆ. ಹಾಗಾಗಿ ನಾವು ಜಾಸ್ತಿ ಏನು ಟೈಮ್ ಸಿಕ್ಕಿಲ್ಲ. ನಾವು ಬೇಗ ಬೇಗ ಗಡಿಬಿಡಿಯಲ್ಲಿ ಹೋಗಿ ದರ್ಶನ ಮಾಡ್ಕೊ ಬಂದುಬಿಟ್ವಿ. ಹಾಗಾಗಿ ಅಲ್ಲಿ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಬ ವಾಪಸ್ ಬಂದು ರಾತ್ರಿ ಆಗಿತ್ತು. ಹಾಗಾಗಿ ಧರ್ಮಸ್ಥಳಕ್ಕೆ ಬಂದು ಸ್ಟೇ ಆಗಿದ್ವಿ. ಅಲ್ಲಿಂದ ಬೆಳಗ್ಗೆ ನೇತ್ರಾವತಿ ನದಿನಲ್ಲಿ ಸ್ನಾನ ಮಾಡಿಕೊಂಡು ದೇವರ ದರ್ಶನಕ್ಕಂತ ಹೊರಟ್ವಿ. ಬೆಳಗ್ಗೆ ಬೇಗ ನಾಲ್ಕು ಮೂರುವರೆ ನಾಲ್ಕು ಗಂಟೆಗೆಲ್ಲ ಎದ್ದು ನೇತ್ರಾವತಿ ಸ್ನಾ ನದಿಗೆ ಹೋಗಿ ಸ್ನಾನ ಮಾಡಿಕೊಂಡು ಮತ್ತೆ ರೂಮಿಗೆ ಬಂದು ರೆಡಿ ಆಗಿಬಿಟ್ಟು ಕ್ಯೂನಲ್ಲಿ ನಿಲ್ಲೋದಕ್ಕೆ ಶುರುವಾಯಿತು. ಐದೂವರೆ ಅನಿಸುತ್ತೆ ನಾವು ಕ್ಯೂನಲ್ಲಿ ಶುರುವಾಗಿದ್ದು. ನಮಗೆ ಒಂದು ಏಳು ಗಂಟೆ ಅಷ್ಟೊತ್ತಿಗೆ ದರ್ಶನ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ಕ್ಯೂ ಇದೆ ಅಂತ. ಒಂದು ಹಾಲ್ ಫುಲ್ಲು ಫುಲ್ಲು ಕ್ಯೂಗೆ ಅಂತಲೇ ಬಿಟ್ಬಿಟ್ಟಿದ್ದಾರೆ ಅಲ್ಲಿ, ಕ್ಯೂ ಕ್ಯೂ ಸಿಸ್ಟಮ್ಗಂತಲೇ. ಅಷ್ಟು ಉದ್ದ ಇದೆ ಕ್ಯೂ ಸಿಸ್ಟಮ್. ಬೆಳಗ್ಗೆ ಐದೂವರೆಗೆ ಅಷ್ಟು ಜನ ಇದ್ದರು. ನೋಡಿ, ಇಲ್ಲೊಂದು ಹಾಲ್ ಇದೆ. ಹಾಲು ಫುಲ್ಲು ಕ್ಯೂ ಸಿಸ್ಟಮ್ ಅಂದ ಅಂತಲೇ ಬಿಟ್ಬಿಟ್ಟಿದ್ದಾರೆ. ಈ ನೋಡಿ, ಇವಾಗ ತಾನೇ ಬೆಳಕು ಬಿಡ್ತಾ ಇದೆ. ನಾವು ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನನ ದೇವರ ದರ್ಶನ ಮುಗಿಸ್ಕೊಂಡು ಆಚೆ ಬರುವಾಗ ಏಳು ಗಂಟೆ ಆಗಿತ್ತು. ಹಾಗೆ ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡೋದಾಗಲಿ ಫೋಟೋ ತೆಗೆಯೋದಾಗಲಿ ಅವಕಾಶ ಇಲ್ಲ. ಹಾಗಾಗಿ ನಾನು ಒಳಗಡೆ ಫುಲ್ ಒಳಗಡೆ ನಾನೇನು ವಿಡಿಯೋ ಮಾಡ್ಕೊಂಡಿಲ್ಲ, ಸ್ವಲ್ಪ ದೂರ ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೀನಿ.
ಇಲ್ಲಿಂದ ಮುಂದೆ ನಾವು ಶ್ರೀರಾಮ ಮಂದಿರಕ್ಕೆ ಹೋಗಿದ್ವಿ. ಅಂದರೆ ದರ್ಶನ, ಮಂಜುನಾಥ ಸ್ವಾಮಿ ದರ್ಶನ ಮುಗಿಸ್ಕೊಂಡು ರಾಮ ಮಂದಿರಕ್ಕೆ ಹೋಗಿದ್ವಿ. ಅದು ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಪ್ಲೀಸ್ ಅದನ್ನು ನೋಡಿ ಸಪೋರ್ಟ್ ಮಾಡಿ. ಇಲ್ಲಿ ಭೋಜನ ಊಟ ಕೊಡ್ ಊಟ ಕೊಡ್ತಾರಲ್ಲ, ಆ ಪ್ಲೇಸ್ ಇದು, ಊಟದ ಹಾಲು. ಇದು ದೇವಸ್ಥಾನದ ಒಳಗಡೆ ಗರ್ಭಗುಡಿ ಇರುವಂಥ ಜಾಗ.
ದರ್ಶನ ಮುಗಿಸ್ಕೊಂಡು ಆಚೆ ಬಂದಿದ್ದೀವಿ ಇವಾಗ. ದರ್ಶನಕ್ಕೆ ನಾನು, ನಮ್ಮ ಮನೆಯವರು, ನಮ್ಮ ಮಕ್ಕಳು ಸೃಷ್ಟಿ, ಶ್ರೀ, ರಕ್ಷಾ, ಹಾಗೆ ನಮ್ಮ ಭಾವನ ಮಗಳು ವರ್ಷ, ಹಾಗೆ ನಮ್ಮ ಮಾವ ಹೋಗಿದ್ವಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.